ಯಾಕಮ್ಮ ಇಷ್ಟೊಂದು ಮಟನ್ ಚಿಕನ್ ಹಾಕೊಂಡಿದ್ಯೋ?
ಯಾಕಪ್ಪ ತಿನ್ಬಾರ್ದಾ?
ಕೊಲೆಸ್ಟ್ರಾಲ್ ಬರುತ್ತೆ.
ಹ್ಮ್ ಬರ್ಲಿ ಬಿಡು.
ಯಾ ನಿಮ್ಮ ಇಷ್ಟ.
ಚಿಕನ್ನು ಮಟನ್ ತಿಂದ್ರೆ ಕೊಲೆಸ್ಟ್ರಾಲ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ ಹೇಳ್ತೀರಾ. ಏನಾದ್ರೂ ಬರ್ಲಿ ಅನ್ನಿ, ಮಟನ್ ಚಿಕನ್ ತಿನ್ನೋದು ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅಷ್ಟೊಂದು ನಮ್ಮ ಮೇಲೆ ಪ್ರೀತಿ ಅಭಿಮಾನ, ನಮ್ಮಮ್ಮ ಇನ್ನ ಸುಮಾರು ವರ್ಷ ಬದುಕಬೇಕು ಅನ್ನೋ ಪ್ರೀತಿ ಇದ್ರೆ ಅಡುಗೆ ಮನೆಗೆ ಬಂದು ಹೆಲ್ಪ್ ಮಾಡ್ಬೇಕು. ಎರಡ್ ಅವರ್ ಮೂರ್ ಅವರ್ ಆಯ್ತು ಅಡುಗೆ ಮನೆ ಸೇರ್ಕೊಂಡು ಇದೆಲ್ಲ ಮಾಡಿಕೊಂಬತ್ತಿಗೆ ಸಾಕ್ ಸಾಕಾಗೋಗುತ್ತೆ. ನಾ ಅದೆಲ್ಲ ಆಗಲ್ಲ, ನನ್ ಮಗ ನನ್ ಗಂಡನ್ಗೆ ಇದು ಮಾತ್ರ ಹೆಲ್ಪ್ ಮಾಡಕ್ಕಾಗಲ್ಲ. ಹಾ ಅದ್ ತಿನ್ಬೇಡ, ಇದ್ ತಿನ್ ತಿನ್ನಕ್ಕೆ ಏನ್ ಅಡ್ಡಿ ಮಾಡಲ್ಲ ನಮ್ಗೆ. ನಾನ್ ವೆಜ್ ಮಾತ್ರ ಅವ್ರ ಕಣ್ಣಿಗೆ ಜಾಸ್ತಿ ತಿನ್ಬಾರ್ದು ನಾನು. ಹಾ ವೆಜ್ ಏನಾರು ತಿನ್ಕೊಳ್ರಿ, ಅದನ್ ಮಾತ್ರ ಕೇಳಲ್ಲ. ನಾನ್ ವೆಜ್ ತಿಂದ್ಬಿಟ್ರೆ ಮಾತ್ರ ಇವ್ರ ಕಣ್ಣಿಗೆ ಕುಕ್ಕು ಬಿಡ್ತಂಗೆ. ಯಾಕೆ ಹೇಳ್ರಿ, ಎಂಟ್ನೂರು ರೂಪಾಯಿ ಕೆಜಿ ಮಾಂಸ, ಮುನ್ನೂರು ರೂಪಾಯಿ ಕೆಜಿ ಚಿಕನ್ನು, ಅವಳೇ ಅರ್ಧ ಕೆಜಿ ತಿಂದ್ಬಿಡ್ತಾಳಲ್ಲ ಅಂತ ತಿನ್ಬೇಕಮ್ಮ ಅನ್ನೋದು. ಹಲಸಿನ ಹಣ್ಣು ಊರ್ದು ಕಣ್ರಿ, ಬಹಳ ರುಚಿಯಾಗಿದೆ. ತಿಂದು ಮುಗಿಸ್ಬಿಡ್ಬೇಕು.
ಏನ್ ಹಂಗೆ ತಿಂತಿದೀಯ? ಬೇದಿಗೆ ಆದತ್ತು.
ಕರ್ಮ, ನನಗೆ ಬೇಜಾರಾಗ್ಲಿ ವಾಂತಿ ನಿಮ್ಗೆ ಯಾಕೆ
ತಿನ್ನು ತಿನ್ನು, ನಿನ್ನ ಹಣೆ ಬರ ಹೆಂಗನಾರ ಮಾಡು.
ನೋಡ್ರಿ. ಕೇಳ್ಕೊಂಡ್ರ ನೆಮ್ಮದಿಯಾಗಿ ತಿನ್ನಕ್ಕೂ ಬಿಡಲ್ವಲ್ರಿ ಇವ್ರು. ಇವ್ರು ಮಾತ್ರ ತಿನ್ನಕ್ಕಾಗಲ್ಲ, ನಾನು ತಿನ್ಬಾರ್ದಾ? ನನ್ಗೆ ಹಲಸಿನ ಹಣ್ಣು ಮಾವಿನ ಹಣ್ಣು ಅಂದ್ರೆ ಜೀವ. ನನ್ಗೆ ನೋಡ್ರಿ, ಡಯಟ್ ಗೇಟ್ ಎಲ್ಲ ನಂಗೆ ಮಾಡಕ್ ಬರಲ್ಲ ಆಯ್ತಾ. ಏನ್ ಡಯಟ್ ಮಾಡ್ರೆ ಏನ್ ಸಣ್ಣಾಗಿ ಹೋಗ್ಬಿಡ್ತೀವ? ನಮ್ ಮುಂದಕ್ಕೆ ಬಂದಿರೋ ಹೊಟ್ಟೆ ಏನಾದ್ರು ಹಿಂದಕ್ಕೆ ಹೋಗುತ್ತಾ? ಏನು ಇಲ್ಲ ತಾನೇ. ಎಷ್ಟ್ ದಿವಸ ಬದುಕ್ತೀವೋ ಏನೋ. ಯಾಕೆ ಡಯಟು ಡಯಟು ಅನ್ಬೇಕು? ಅದು ಯಾವಾಗೂ ಸಿಗುತ್ತೇನ್ರಿ ಹಣ್ಣು? ಯಾವಾಗೂ ಸಿಗಲ್ಲ, ಇದು ಸೀಸನ್ನು ನೋಡ್ರಿ. ಏನಾರ ಅನ್ಕೊಳ್ರಿ, ಬೇರೆ ಆಗುದ್ನಾರ ಅನ್ಕೊಳ್ರಿ, ವಾಂತಿ ಆಗುತ್ತೆ ತಿನ್ಬೇಡ ಅಂತೆಲ್ಲಾರು ಅನ್ಕೊಳ್ರಿ, ನಾನ್ ಮಾತ್ರ ತಿನ್ನೋದ್ ಬಿಡಲ್ಲ ಅಷ್ಟೇ.
ಮಳೆರಾಯ, ಇವತ್ತು ಮೂರ್ ಮದುವೆ ಇದಾವ್ ಕಣಪ್ಪ. ಮೂರ್ ಮದುವೆಗೂ ನಾನು ಹೋಗ್ಲೇಬೇಕು. ಹಾ, ಎಷ್ಟೋ ಮದ್ವೆ ಮಿಸ್ ಮಾಡ್ಬಿಟ್ಟಿದೀಯ ನೀನು. ಕಂಟಿನ್ಯೂಸ್ ಆಗಿ ಬರ್ತಾ ಇದೀಯ. ಈ ಬೇಸಿಗೆ ಕಾಲದಲ್ಲಿ ಸಾಲ ಸೂಲ ಮಾಡ್ಕೊಂಡು ಬಡವ್ರು ಬಲ್ಲಿಗರು ಮದುವೆ, ನಾಮಕರಣ, ಶ್ರೀಮಂತ ಮಾಡ್ತವ್ರೆ. ಹಾ, ಕರುಣೆ ತೋರ್ಸಪ್ಪ, ಒಂದ್ ಸ್ವಲ್ಪ ಆದ್ರೂ ಕರುಣೆ ತೋರಿಸ್ತಿಲ್ವಲ್ಲಪ್ಪ ನೀನು. ಒಳ್ಳೆ ಬ್ಯಾಸ್ಗೆಲ್ಲ ಹಿಡ್ಕೊಂಡ್ಬಿಟ್ಟಿದ್ಯಲ್ಲ ನೀನು. ಹಾ,
ಕಟ್ಟ.
ಬ್ಯಾಸ್ಗೆಲ್ಲ ಲಗ್ನ ಇರೋದು, ಮದುವೆಗಳುವೇ ಬ್ಯಾಸ್ಗೆಲೆ ಇದಾವೆ, ಎಲ್ಲಾ ಫಂಕ್ಷನ್ನು ಬ್ಯಾಸ್ಗೆಲೆ ಇದಾವೆ. ನೀನ್ ನೋಡ್ರೆ ಈಗ್ಲೇ ಅಟ್ಕಾಣಿಸ್ಕೊಂಡ್ಬಿಟ್ಟಿದೀಯ.
ಮಮ್ಮಿ.
ಏನಾರ ನಮ್ಮಿಂದ ತಪ್ಪಾಗಿದ್ರೆ ಕನಿಷ್ಠ ಬಂದು ಹೇಳ್ಬಿಡು, ಏನ್ ತಪ್ಪು ಮಾಡಿದೀವಿ ನಾವು ಅಂತ. ಹ್ಞೂ ಕಣ್ರ.